ಆರೋಗ್ಯ ಸಚಿವರೇ, ನಮ್ಮ ಸಿರುಗುಪ್ಪ ಸರ್ಕಾರಿ ಆಸ್ಪತ್ರೆಗೆ ಒಮ್ಮೆ ಭೇಟಿ ನೀಡಿ. ಯಾವ ವೈದ್ಯರು ಆಸ್ಪತ್ರೆಗೆ ಬರುತ್ತಾರೆ, ಬರುತ್ತಿಲ್ಲವೋ ಬಂದು ನೋಡಿ. ಯಾಕೆಂದರೆ ಈ ಆಸ್ಪತ್ರೆಯಲ್ಲಿ ಹೆಸರಿಗೆ ಮಾತ್ರ ವೈದ್ಯರ ನಾಮಫಲಕಗಳು, ಆದರೆ ವೈದ್ಯರೇ ಇರುವುದಿಲ್ಲ. ಸಿರುಗುಪ್ಪ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ರೋಗಿಗಳ ಪರದಾಟ. ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಸರ್ಕಾರಿ 100 ಹಾಸಿಗೆಗಳ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ರೋಗಿಗಳು ಮತ್ತು ಸಾರ್ವಜನಿಕರು ಪರದಾಟ ಪಡುತ್ತಿದ್ದರೂ ಹೇಳೋರಿಲ್ಲ, ಕೇಳೋರಿಲ್ಲದಂತಾಗಿದೆ. ಸಿರುಗುಪ್ಪ ತಾಲೂಕಿನಲ್ಲಿ ಡೆಂಗು, ಮಲೇರಿಯಾ, ವಾಂತಿ ಭೇದಿ ಪ್ರಕರಣಗಳು ಅತಿ ಹೆಚ್ಚಾಗಿ ಕಂಡು ಬರುತ್ತಿವೆ. ಸಾವುಗಳು ಆಗುತ್ತಿವೆ. ಆದರೆ ಆಸ್ಪತ್ರೆಯಲ್ಲಿ ಹೆಸರಿಗಷ್ಟೇ ವೈದ್ಯರ ಹೆಸರುಗಳ ನಾಮಫಲಕ ಇದ್ದು, ಸರಿಯಾದ ಸಮಯಕ್ಕೆ ವೈದ್ಯರಿಲ್ಲದೆ ಜನಸಾಮಾನ್ಯರು ಪರದಾಡುತ್ತಿದ್ದು, ಆರೋಗ್ಯ ಸಚಿವರೇ ಸಿರುಗುಪ್ಪ ತಾಲೂಕಿನ ಕಡೆ ಗಮನ ಹರಿಸಬೇಕಿದೆ. Bureau report Shekhar H, News 24 Kannada, Siruguppa.